Hi friends, welcome back to my channel. ಇವತ್ತಿನ ರೆಸಿಪಿ ಮೀನು ಸಾಂಬಾರು ಮಾಡೋಣ ಬನ್ನಿ. ಎಲ್ಲರೂ ಹೇಗಿದ್ದೀರಾ? ಇದು ನಮ್ಮ ತೋಟ ನೋಡಿ ಎಷ್ಟು ಚೆನ್ನಾಗಿದೆ. ಬೇಕಾಗಿರೋ ಸಾಮಾನು ಹುಣಸೆಹಣ್ಣು, ಶುಂಠಿ, ಈರುಳ್ಳಿ, ಮೆಣಸು, ಬೆಳ್ಳುಳ್ಳಿ, ಧನಿಯಾ ಪುಡಿ, 3 ಟೇಬಲ್ ಸ್ಪೂನ್ ಧನಿಯಾ ಪುಡಿ, 1.5 kg ಮೀನಿಗೆ ಸಾಕಾಗುತ್ತೆ.
ಕೊಬ್ಬರಿ.
ಹುಣಸೆಹಣ್ಣನ್ನು ನೆನೆ ಹಾಕಬೇಕು, ಅದು ಚೆನ್ನಾಗಿ ನೆಂದರೆ ಚೆನ್ನಾಗಿರುತ್ತೆ. ಇವಾಗ ಹೇಳಿರೋ ಐಟಮ್ ಎಲ್ಲ ಮಿಕ್ಸಿಗೆ ಹಾಕ್ಕೊಬೇಕು. ಈರುಳ್ಳಿ ಒಂದು ಬಿಟ್ಟು ಈರುಳ್ಳಿನ ಫ್ರೈ ಮಾಡ್ಕೊಬೇಕು.
ಅಂದಿ ನೀರು ಹಾಕ್ಬಿಟ್ಟು ಬಂದ.
ಚೆನ್ನಾಗಿ ಕೆಂಪಾಳ ಫ್ರೈ ಮಾಡ್ಕೊಬೇಕು. ಕೆಂಪಾಳ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಮಿಕ್ಸಿಗೆ ಈರುಳ್ಳಿ ಫ್ರೈ ಮಾಡ್ಕೊಂಡಿರೋದು ಹಾಕ್ಕೊಬೇಕು. ಈರುಳ್ಳಿ ಫ್ರೈ ಮಾಡಿರೋದು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು.
ಹ್ಞೂ.
ಪೇಸ್ಟ್ ಮಾಡ್ಕೊಂಡ್ಮೇಲೆ 2 ಟೇಬಲ್ ಸ್ಪೂನ್ ಖಾರ ಪುಡಿ, ಒಂದು ಚಿಕ್ಕ ಟೇಬಲ್ ಸ್ಪೂನು ಅರಿಶಿನ ಮತ್ತು ಚಕ್ಕೆ ಲವಂಗ ಪುಡಿ.
ಹಾಕು.
ಇವಾಗ ಹುಣಸೆಹಣ್ಣು ನೆನೆ ಹಾಕಿದ್ದೀರಲ್ಲ ಅದೆಲ್ಲ ಇಸ್ಕಬೇಕು. ಹುಣಸೆ ಬೀಜ ಇರುತ್ತಲ್ಲ ಅದೆಲ್ಲ ಕ್ಲೀನ್ ಮಾಡಿ ಹಾಕ್ಕೊಬೇಕು.
ಹ್ಞೂ, ಹಾಕು.
ಹುಣಸೆಹಣ್ಣು ಇಸ್ಕು ಹಾಕ್ಕೊಂಡ್ರೆ ಚೆನ್ನಾಗಿ ಪೇಸ್ಟ್ ಆಗುತ್ತೆ ಅಂತ. ಆಮೇಲೆ ಅದೇ ನೀರನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಹಾಗೆ ಮಸಾಲೆ ಪುಡಿ, ಧನಿಯಾ ಪುಡಿ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ನುಣ್ಣಗೆ ಅದು ಪೇಸ್ಟ್ ಮಾಡ್ಕೊಬೇಕು. ಹಾಗೆ ಮೀನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀರಲ್ಲ ಅದಕ್ಕೆ ಒಂದು ನಿಂಬೆ ಹುಳಿ ಹಾಕಬೇಕು. ನಿಂಬೆಹಣ್ಣು ಒಂದು ಹಾಕಿ ಮಾಡಿಕೊಂಡ್ರೆ ಕೌಸು ಬರಲ್ಲ ಅಂತ. ಒಲೆ ಮೇಲೆ ತಪ್ಪಲೆ ಇಕ್ಕಿ ಒಂದು 4 ಟೇಬಲ್ ಸ್ಪೂನ್ ಎಣ್ಣೆ, ಅದು ಎಣ್ಣೆ ಕಾದಿದಾದಮೇಲೆ ಸಾಸಿವೆ
ಸಾಸಿವೆ. ಸಾಸಿವೆ.
ಸ್ವಲ್ಪ ಸಿಟ್ಲಬೇಕು. ಆಮೇಲೆ ಒಂದು ದೊಡ್ಡ ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಒಂದು ಕಟ್ ಮಾಡಿ ಇಟ್ಕೊಂಡು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಅದು. ಹಾಗೆ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಅದು ಚೆನ್ನಾಗಿ ಕೆಂಪಾಳ ಫ್ರೈ ಆಗಬೇಕು. ನೋಡಿ ಈ ಥರ ಆಗಬೇಕದು. ಹಾಗೆ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ, ಅದು ಮಸಾಲೆ ಸ್ವಲ್ಪ ಗಟ್ಟಿಗಿರಬೇಕು. ಮೀನಿಗೆ ಯಾವತ್ತೂ ಅಷ್ಟೇ ನಾವು ಸಾಂಬಾರು ಮಾಡಬೇಕಂದ್ರೆ ಗಟ್ಟಿಗಿಟ್ಕೊಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಅದು ಚೆನ್ನಾಗಿ ಕುದಿದ ಮೇಲೆ ಮೀನು, ನಾವು ಮೀನು ತೊಳೆದಿಟ್ಕೊಂಡಿದ್ದೀರಲ್ಲ ಮೀನು, ಅದು ಹಾಕಬೇಕು. ಮೀನು ಚೆನ್ನಾಗಿ ಒಂದು 5 ಮಿನಿಟ್ಸ್ ಬೆಂದರೆ ಸಾಕು, ಒಂದು 5 ನಿಮಿಷ ಬೆಂದರೆ ಸಾಕು. 5 ನಿಮಿಷ ಬೆಂದರೆ ಅದು ಮೀನೆಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಜಾಸ್ತಿ ಬೇಯಿಸಿದ್ರೆ ಅಂದರೆ ಪರ್ಮಾನ ಆಗಿಬಿಡುತ್ತೆ. ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಮೀನೆಲ್ಲ ಹಾಕ್ಬಿಟ್ಟು ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಬೆಂದರೆ ಸಾಕು. 5 ನಿಮಿಷಕ್ಕೆ ಜಾಸ್ತಿ ಬೇಯಿಸ್ಬಾರ್ದು.
ಇದೇ ಥರದ ಮೀನು ಕಬಾಬ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇನ್ನೊಂದು ಕಡೆ ಒಂದು ಬಾಣಲಿಗೆ ಈಗ ನಾವು ಮೀನು ಬಸ್ಸಾರು ಮಾಡ್ತಾಯಿರೋದು. ಅದಕ್ಕೆ ಅಕ್ಕಿ ಹುರ್ಕೊಬೇಕು. ಅಕ್ಕಿ ಕೆಂಪಾಳ ಫ್ರೈ ಮಾಡ್ಕೊಬೇಕು. ಮೀನೀಗ ಆಗಿದೆ,
ನುಗ್ಗೆಕಾಯಿ.
ಅಕ್ಕಿನೂ ಆಗಿದೆ. ಅದಕ್ಕೊಂದು 4 ಮೆಣಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಕೆಂಪಾಳ ಫ್ರೈ ಮಾಡ್ಕೊಬೇಕು. ಕೆಂಪಾಳ ಫ್ರೈ ಮಾಡ್ಕೊಬೇಕು. ಈಗ ಮೀನು ಸಾರು ಆಗಿದೆ. ಮೀನಿಗೆ ಆ ಪುಡಿ ಹಾಕಿ ಚೆಲ್ಲಬೇಕು. ಅಕ್ಕಿ ಪುಡಿ ಸಾಂಬಾರು ಸಪ್ರೇಟ್ ಮಾಡಬೇಕು. ಅಕ್ಕಿ ಪುಡಿ ಅಕ್ಕಿ ಇದನ್ನು ಮೀನಿಗೆ ಹಾಕಬೇಕು. ಅಷ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.